ನಮ್ಮದು ದಸೂಡಿ. ನಮ್ಮ ಸೊಸೆಗೆ ಇಲ್ಲೇ 3 ತಿಂಗಳಿಂದಲೂ ಇಲ್ಲೇ ತೋರಿಸ್ತಾ ಇದ್ದೀವಿ. ಸ್ಕ್ಯಾನಿಂಗು ಎಲ್ಲ ಪ್ರತಿಯೊಂದು ಇಲ್ಲೇ ತೋರಿಸಿದ್ದೀವಿ, ಎಲ್ಲ ಚೆನ್ನಾಗೈತೆ. ಆಮೇಲೆ ಹೆರಿಗೆ ನೋವು ಬಂತು. ಹೆರಿಗೆ ನೋವು ಬಂದ ತಕ್ಷಣ ಇಲ್ಲಿಗೆ ಬಂದ್ವಿ ನಾವು. ಇಲ್ಲಿಗೆ ಬಂದು ನಾರ್ಮಲಿಗೆ ವೆಯ್ಟ್ ಮಾಡಿದ್ರು. ಒಂದು ದಿವಸ ಕಾದ್ವಿ, ಆಗಲ್ಲ ಅಂತ ಹೇಳಿದ್ರು. ಆಗಲ್ಲ ಅಂತೇಳಿ ನಾವೇ ಸಿಸರಿಂಗ್ ಮಾಡಿರಿ ಅಂತ ಹೇಳೋ ಹೊತ್ತಿಗೆ ಅವ್ರು ಮಾಡಿರು. ಆಮೇಲೆ ಮತ್ತೆ ಡಾಕ್ಟ್ರು, ಸಿಸ್ಟ್ರುಗಳು ಎಲ್ಲ ಚೆನ್ನಾಗಿ ನೋಡ್ಕೊತಾರೆ. ಇಲ್ಲಿ ಫೆಸಿಲಿಟಿ ಚೆನ್ನಾಗೈತೆ. ಸ್ಕ್ಯಾನಿಂಗು, CT scanning ಎಲ್ಲ ಪ್ರತಿಯೊಂದು ಬೇರೆ ಕಡೆ ಏನಕ್ಕೂ ಕಳ್ಸಲ್ಲ. ಎಲ್ಲ ಅನುಕೂಲನೂ ಐತೆ ಇಲ್ಲಿ.